Akashvani.
Kannada Kannada ನಮ್ಮ ನಾಡು ಕನ್ನಡ.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
Kannada Kajjaya.
ನಮಸ್ಕಾರ ಶ್ರೋತೃಗಳೇ, kannadakajjaya ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಹೆಸರಲ್ಲೇನಿದೆ ಎಂಬ ಮಾತನ್ನು ನಾವು ಸಾಕಷ್ಟು ಬಾರಿ ಕೇಳಿರುತ್ತೇವೆ. ಕೆಲವರು ತಮ್ಮ ಹೆಸರಿನ ಪ್ರಾರಂಭದಲ್ಲಿ ಅಥವಾ ಹೆಸರಿನ ಕೊನೆಯಲ್ಲಿ ಅವರ ಊರಿನ ಹೆಸರನ್ನು ಸೇರಿಸಿಕೊಂಡಿರುತ್ತಾರೆ. ಕೆಲವೊಮ್ಮೆ ವ್ಯಕ್ತಿಗಳಿಂದಾಗಿ ಊರಿಗೆ ಕೀರ್ತಿ ಬರಬಹುದು ಅಥವಾ ಪ್ರಸಿದ್ಧವಾಗಿರುವ ಊರಿನ ಹೆಸರಿನಿಂದ ತಮ್ಮನ್ನು ಗುರುತಿಸಿಕೊಳ್ಳಲು ಜನರು ಹೆಮ್ಮೆ ಪಡಬಹುದು. ಹೆಸರಲ್ಲೇನಿದೆ ಎಂದು ತಿಳಿದುಕೊಳ್ಳಲು ಒಂದಷ್ಟು ಊರುಗಳ ಹೆಸರುಗಳು ಮತ್ತು ಆ ಹೆಸರುಗಳಿಂದ ಗುರುತಿಸಿಕೊಂಡಿರುವ ಪ್ರಸಿದ್ಧ ವ್ಯಕ್ತಿಗಳ ಕುರಿತು ಇಂದು ತಿಳಿದುಕೊಳ್ಳೋಣ. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಅಮರ ಗೀತೆಯನ್ನು ಬರೆದಿರುವ ಹುಯಿಲಗೋಳ ನಾರಾಯಣರಾಯರು ಮೂಲತಃ ಬಹುದೊಡ್ಡ ರಂಗಭೂಮಿ ಕಲಾವಿದರು. ಗದಗ ಜಿಲ್ಲೆಯ ಬೆಟಗೇರಿ ಸಮೀಪದ ಹುಯಿಲಗೋಳ ಇವರ ಊರು. ವೆಂಕಣ್ಣಯ್ಯನವರು, ಕಾದಂಬರಿಕಾರ ತರಾಸು ಅವರು ತಳುಕಿನವರು. ಇನ್ನು ವಿಶ್ವಮಾನವ ರಾಷ್ಟ್ರಕವಿ ಕುವೆಂಪು ಅವರ ಹೆಸರಿನಲ್ಲಿರುವ ಕು ಅಕ್ಷರವು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳಿ ಎಂಬ ಊರನ್ನು ಸೂಚಿಸುತ್ತದೆ. ಕೆಲವರು ಅದನ್ನು ಕುಪ್ಪಳ್ಳಿ ಎಂದು ಕೂಡ ಹೇಳುತ್ತಾರೆ. ಬಾಹ್ಯಾಕಾಶ ವಿಜ್ಞಾನಿ you are Rao ಹೆಸರಿನ you English ಅಕ್ಷರದಲ್ಲಿ ಉಡುಪಿ ಅಡಕವಾಗಿದೆ. ಅಪ್ರತಿಮ ಗಾಂಧಿವಾದಿ, ದೇಶಪ್ರೇಮಿ ಕಾರ್ನಾಡ್ ಸದಾಶಿವರಾಯರು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತಿ, ನಾಟಕಕಾರ, ನಟ ಗಿರೀಶ್ ಕಾರ್ನಾಡರು ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ನಾಡು ಎಂಬ ಪುಟ್ಟ ಊರಿನ ಮೂಲದವರು. ಕನ್ನಡದ ಕುಲಪುರೋಹಿತ ಆಲೂರು ವೆಂಕಟರಾಯರು, ಇವರ ಪೂರ್ವಿಕರ ಊರು ಆಲೂರು. ಸ್ವರ್ಣಕಮಲ ಪುರಸ್ಕೃತ ಚಲನಚಿತ್ರ ನಿರ್ದೇಶಕ ಗಿರೀಶರು ಶಿವಮೊಗ್ಗ ಜಿಲ್ಲೆಯ ಕಾಸರವಳ್ಳಿಯವರು. ಹಾಗಾಗಿ ಅವರು ಗಿರೀಶ್ ಕಾಸರವಳ್ಳಿ. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಮೇರು ಪ್ರತಿಭೆ ಗಂಗೂಬಾಯಿಯವರು ಹಾನಗಲ್ನವರು. ನಡೆದಾಡುವ ವಿಶ್ವಕೋಶ ಕಡಲತಡಿಯ ಭಾರ್ಗವ ಎಂದು ಕರೆಯಲ್ಪಡುವ ಡಾಕ್ಟರ್ ಕೆ ಶಿವರಾಮ ಕಾರಂತರು ಉಡುಪಿ ಜಿಲ್ಲೆಯ ಕೋಟ ಎಂಬ ಊರಿನವರು. ಹಾಗೆಯೇ ರಾಜ್ಯದ ಮಾಜಿ ಮುಖ್ಯಮಂತ್ರಿ, ವಿಧಾನಸೌಧವನ್ನು ಕಟ್ಟಿಸಿದ ಕೆಂಗಲ್ ಹನುಮಂತಯ್ಯನವರು ನೆಲಮಂಗಲ ಸಮೀಪದ ಕೆಂಗಲ್ನವರು. ರಂಗಭೂಮಿಯ ದೊಡ್ಡ ಹೆಸರು ಗುಬ್ಬಿ ವೀರಣ್ಣ, ಕರ್ನಾಟಕದ ನಕ್ಷೆಯನ್ನು ರಚಿಸಿದ ಲೇಖಕ ಪತ್ರಕರ್ತ ಬೆನಗಲ್ ರಾಮರಾವ್, ಚಲನಚಿತ್ರ ನಿರ್ದೇಶಕ ಶ್ಯಾಮ್ ಬೆನಗಲ್, ಜಾನಪದ ಕಲಾವಿದ ಬಾಳಪ್ಪ ಹುಕ್ಕೇರಿ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ, ಪುಟ್ಟಣ್ಣ ಕಣಗಾಲ್, ಕೆರೆಮನೆ ಶಂಭು ಹೆಗಡೆ, ಪ್ರೊಫೆಸರ್ ಎಂಎಂ ಕಲಬುರ್ಗಿ, ಗಾಯಕಿ ಸುಮನ್ ಕಲ್ಯಾಣ್ಪುರ್, ಚಿತ್ರ ನಿರ್ದೇಶಕ ಲೇಖಕ ನಾಗತಿಹಳ್ಳಿ ಚಂದ್ರಶೇಖರ್, ಗಾಯಕರಾದ ಶಿವಮೊಗ್ಗ ಸುಬ್ಬಣ್ಣ, ಬೆಂಗಳೂರು ಲತಾ, ಪುತ್ತೂರು ನರಸಿಂಹನಾಯಕ್, ನ್ಯಾಯವಾದಿ ಶಿರ್ತಾಡಿ ವಿಲಿಯಂ ಪಿಂಟೋ ಮುಂತಾದವರ ಹೆಸರಿನ ಜೊತೆ ಸೇರಿಕೊಂಡಿರುವ ಅವರ ಊರಿನ ಹೆಸರುಗಳು ಅವರ ವ್ಯಕ್ತಿತ್ವ ಹಾಗೂ ಅವರು ಪ್ರತಿನಿಧಿಸುವ ಕ್ಷೇತ್ರಗಳನ್ನು ನೆನಪಿಸುತ್ತವೆ. ಪಡುಕೋಣೆ ಎಂದಾಗ ಹಿರಿಯ ಸಾಹಿತಿ ಪಡುಕೋಣೆ ರಮಾನಂದರಾಯರು ನೆನಪಾದರೆ, ಆಲ್ ಇಂಗ್ಲೆಂಡ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ ಜಯಿಸಿದ ಮೊದಲ ಭಾರತೀಯ ಕ್ರೀಡಾಪಟು ಪ್ರಕಾಶ್ ಪಡುಕೋಣೆ, ಅವರ ಪುತ್ರಿ ಅಭಿನೇತ್ರಿ ದೀಪಿಕಾ ಪಡುಕೋಣೆ ನೆನಪಾಗುತ್ತಾರೆ. ಅಂದಹಾಗೆ ಈ ಪಡುಕೋಣೆ ಅನ್ನುವುದು ಉಡುಪಿ ಜಿಲ್ಲೆಯ ಕರಾವಳಿ ಭಾಗದ ಕುಂದಾಪುರ ಸಮೀಪದ ಒಂದು ಪುಟ್ಟ ಊರು. ಅದೇ ರೀತಿ ಕ್ರಿಕೆಟ್ ಕ್ರೀಡಾಪಟುಗಳಾದ ಅನಿಲ್ ಕುಂಬ್ಳೆ, ಜಾವಗಲ್ ಶ್ರೀನಾಥ್ ಅವರವರ ಊರುಗಳ ಹೆಸರನ್ನು ಜಗತ್ತಿಗೆ ಪರಿಚಯಿಸಿದವರು. ಹೀಗೆ ಕನ್ನಡ ನಾಡಿನ ಪ್ರತಿಯೊಂದು ಊರಿನ ಹಿಂದೆ ಆ ಊರಿನ ಶ್ರೇಷ್ಠ ವ್ಯಕ್ತಿಗಳ ಹೆಸರು ಅಥವಾ ಪ್ರಸಿದ್ಧ ವ್ಯಕ್ತಿಗಳ ಹೆಸರಿನ ಹಿಂದೆ ಮುಂದೆ ಅವರ ಊರಿನ ಹೆಸರುಗಳು ನಮಗೆ ಅಲ್ಲಲ್ಲಿ ನೋಡಲು ಸಿಗುತ್ತವೆ. ಇದು ಇಂದಿನ kannadakajjaya ಕಾರ್ಯಕ್ರಮ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
kannadakajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ ಬಿಕೆ ಸುಮತಿ, ನಿರೂಪಣಾ ಸಾಹಿತ್ಯ, ನಿರೂಪಣೆ, ನಿರ್ವಹಣೆ ಕನ್ಸೆಪ್ಟಾ ಫೆರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.